Shri Dasarighatta Chowdeshwari ದೇವಾಲಯ. ಹೌದು, ಇದು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ದಸರಿಘಟ್ಟ ಎಂಬ ಗ್ರಾಮದಲ್ಲಿದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಇಲ್ಲಿನ ಒಂದು ವಿಶಿಷ್ಟ ವಿಧಾನದ ಮೂಲಕ ದೇವಿಯು ಅಲ್ಲಿ ಬಂದ ಭಕ್ತರಿಗೆ ನೇರವಾಗಿ ಉತ್ತರ ನೀಡುತ್ತಾಳೆ. ಇದನ್ನು ನೀವು ಸಾಕ್ಷಿಸಬಹುದು ಮತ್ತು ನೀವೇ ಖುದ್ದಾಗಿ ನೋಡಬಹುದು. ಪಂಚಲೋಹದ ಚೌಡೇಶ್ವರಿ ದೇವಿಯ ವಿಗ್ರಹವನ್ನು ಹಿಟ್ಟು, ಅಂದರೆ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ತುಂಬಿದ ತಟ್ಟೆಯ ಮೇಲೆ ಇಡಲಾಗುತ್ತದೆ. ದೇವಾಲಯದ ಇಬ್ಬರು ಭಕ್ತರು ವಿಗ್ರಹವನ್ನು ಹಿಡಿದುಕೊಂಡಿರುತ್ತಾರೆ. ಭಕ್ತರು ತಮ್ಮ ಪ್ರಶ್ನೆಯನ್ನು ಕೇಳಿದಾಗ ದೇವಿಯು ಉತ್ತರವನ್ನು ಸ್ವತಃ ಹಿಟ್ಟಿನ ಮೇಲೆ ಕನ್ನಡದಲ್ಲಿಯೇ ಬರೆಯುತ್ತಾರೆ. ಈ ಪ್ರಕ್ರಿಯೆಗೆ ನೀವು 100 ರೂಪಾಯಿ ಶುಲ್ಕವನ್ನು ಪಾವತಿಸಿ ಒಂದು ಕುಟುಂಬದಿಂದ 3ರಿಂದ 4 ಪ್ರಶ್ನೆಯನ್ನು ಕೇಳಬಹುದಾಗಿದೆ. ದೇವಾಲಯದ ಸಮಯ ಸೋಮವಾರದಿಂದ ಭಾನುವಾರದವರೆಗೂ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ. ಆದರೆ ಮಂಗಳವಾರ ಮಾತ್ರ ಬೆಳಗ್ಗೆ 9ರಿಂದ 9:30ರವರೆಗೆ, ನಂತರ ಮಧ್ಯಾಹ್ನ 12ರಿಂದ ರಾತ್ರಿ 9ರವರೆಗೆ ಇರುತ್ತದೆ. ಇಲ್ಲಿನ ಮುಖ್ಯ ಹಬ್ಬಗಳು ಮತ್ತು ಉತ್ಸವಗಳು ನವರಾತ್ರಿ ಉತ್ಸವ, ಆಯುಧ ಪೂಜೆ ಮತ್ತು ಚೌಡೇಶ್ವರಿ ಜಾತ್ರೆ. ಈ ದೇವಾಲಯಕ್ಕೆ ದೇವಿಯ ಮಹಿಮೆಯನ್ನು ಕಂಡು ಗಣ್ಯಾತಿ ಗಣ್ಯರು ಭೇಟಿ ನೀಡುತ್ತಿರುತ್ತಾರೆ. ಅಚ್ಚರಿ ಸಂಗತಿ ಏನೆಂದರೆ, 2013ರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗುತ್ತಾರೆಂದು ದೇವಿಯು ಮೊದಲೇ ತಿಳಿಸಿತ್ತು. ದಸರಿಘಟ್ಟದ ಈ ದೇವಾಲಯವು ತಿಪಟೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ತಿಪಟೂರಿನಿಂದ ದಸರಿಘಟ್ಟಕ್ಕೆ KSRTC bus ಸೌಲಭ್ಯವೂ ಕೂಡ ಲಭ್ಯವಿದೆ.